ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನೆಲ್ ಎಲ್ರಿಗೂ ಸ್ವಾಗತ. ಆ ಈಗಾಗಲೇ ನಾನು ಹಲವಾರು ತರಗತಿಗಳನ್ನ ಮಾಡಿ ಆ ಯೂಟ್ಯೂಬ್ ಚಾನೆಲ್ಗೆ ಅಪ್ಲೋಡ್ ಮಾಡಿದ್ದೆ. ವಿದ್ಯಾರ್ಥಿಗಳು ಕೂಡ ಅದರ ಉಪಯುಕ್ತತೆಯನ್ನ ಪಡೆದು ಸುಮಾರು ಸಾರಿ ತಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಂಚ್ಕೊಂಡಿದ್ರು. ಏನಂದ್ರೆ ತರಗತಿಗಳು ನಮ್ಗೆ ತುಂಬಾ ಅನುಕೂಲ ಆಗಿರೋ ಅನ್ನೋ ಕಾರಣಕ್ಕೆ ಆ ಸಮಯ ಸಿಕ್ಕಾಗೆಲ್ಲ ನಾನು ಎಸ್ ಸಿ ಪಿ ಸಿಲೆಬಸ್ ಪಠ್ಯಕ್ಕಿರುವಂತಹ ತರಗತಿಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇವತ್ತು ನಮಗೆ ಎಸ್ ಸಿ ಪಿ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಬೇಸಿಕ್ ಕನ್ನಡ ಪಠ್ಯಕ್ಕಿರುವಂತಹ ಆ ರಾಘವಾಂಕನನ್ನ ಹೆತ್ತ ತಾಯಿ ಕುರಿತು ಇರುವಂತಹ ಒಂದು ಪಠ್ಯ ನಿಮ್ಮೊಂದಿಗೆ ಇವತ್ತು ಹಂಚ್ಕೊಳ್ತೀವಿ. ಹೆತ್ತ ತಾಯಂ ಮಾರಿ ತೊತ್ತ ಕೊಂಬುರಿ ಅಂತ ಒಂದು ಹಳೆಗನ್ನಡ ಆ ಕಾವ್ಯ ಭಾಗ ನಿಮ್ಮ ಪಠ್ಯಕ್ಕಿಟ್ಟಿದ್ದಾರೆ. ಇದ್ರ ಬಗ್ಗೆ ಇವತ್ತಿನ ತರಗತಿಯನ್ನ ಪ್ರಾರಂಭಿಸಿದ್ದೀನಿ. ಮೊದಲಿಗೆ ಇದನ್ನ ರಚನೆ ಮಾಡಿರುವಂತಹ ಕವಿ ರಾಘವಾಂಕನ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ರಾಘವಾಂಕ ನಮ್ಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಕಾಲಘಟ್ಟದಲ್ಲಿ ಬರುವಂತಹ ಕವಿಯಾಗಿರ್ತಾನೆ. ಆ ರಾಘವಾಂಕ ಹರಿಹರನ ಶಿಷ್ಯನೂ ಹೌದು, ಜೊತೆಗೆ ಹರಿಹರನ ಸೋದರ ಅಳಿಯನು ಕೂಡ ಹೌದು. ಅದಕ್ಕೆ ರಾಘವಾಂಕ ಸುಮಾರು ಕೃತಿಗಳನ್ನ ರಚನೆ ಮಾಡಿದ್ದಾನೆ. ಜೊತೆಗೆ ರಾಘವಾಂಕನನ್ನ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಅಂದ್ರೆ ಷಟ್ಪದಿಯಲ್ಲಿ ಹೆಚ್ಚು ಕೃತಿಗಳನ್ನ ರಚನೆ ಮಾಡಿರೋ ಕಾರಣಕ್ಕಾಗಿ ಇವ್ರನ್ನ ಷಟ್ಪದಿಯ ಬ್ರಹ್ಮ ಅಂತ ಕರೀತಾರೆ. ಇನ್ನು ರಾಘವಾಂಕ ಹಲವಾರು ಕೃತಿಗಳನ್ನ ರಚಿಸಿದ್ದಾನೆ ಷಟ್ಪದಿಯಲ್ಲಿ. ಉದಾಹರಣೆ ನಮ್ಗೆ ಹೇಳ್ಬೇಕಂದ್ರೆ ಹರಿಶ್ಚಂದ್ರ ಕಾವ್ಯ ಇರ್ಬೋದು, ಸೋಮನಾಥ ಚರಿತ್ರೆ ಇರ್ಬೋದು, ಸಿದ್ದರಾಮ ಚರಿತ್ರೆ ಇರ್ಬೋದು, ಮತ್ತೆ ಹರಿಹರ ಮಹತ್ವ ಅಂತ ಕೃತಿಗಳನ್ನ ರಚನೆ ಮಾಡಿದ್ದಾನೆ. ನಿಮ್ಮ ಪಠ್ಯ ಭಾಗಕ್ಕಿರುವಂತಹ ಈ ಕಾವ್ಯ ಭಾಗವನ್ನ ಹರಿಶ್ಚಂದ್ರ ಕಾವ್ಯ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಆ ಈ ಕೃತಿಯ ಪ್ರಮುಖ ಆಶಯ ಏನಂದ್ರೆ ಹರನೆಂಬುದು ಸತ್ಯ ಮತ್ತು ಸತ್ಯನೆಂಬುದು ಹರ ಅಂತ ಹೇಳ್ತಾರೆ. ಇಲ್ಲಿ ಈ ಕಾವ್ಯ ಭಾಗದ ಏನು ಆಶಯವನ್ನ ಒಳಗೊಂಡಿದೆ ಪ್ರಮುಖವಾಗಿ ಅಂತ ಇವತ್ತು ನಾವು ಚರ್ಚೆ ಮಾಡೋಣ ಈ ತರಗತಿ. ಏನು ಮೊದಲಿಗೆ ನಾವು ನೋಡೋದಾದ್ರೆ, ಯಾಕೆ ಈ ಪಠ್ಯಕ್ಕೆ ನಮ್ಗೆ ಇಟ್ಟಿದ್ದಾರೆ ಹೆತ್ತ ತಾಯಂ ಮಾರಿ ತೊತ್ತ ಕೊಂಬುರಿ ಅಂತ ಶೀರ್ಷಿಕೆ? ಅಂದ್ರೆ ಹೆತ್ತ ತಾಯಿಯನ್ನೇ ಮಾರಿಕೊಂಡು ದಾಸಿಯನ್ನಾಗಿ ಮಾಡಿಕೊಳ್ಳುವಂತಹ ಸಂದರ್ಭ ಹೇಗೆ ಇರುತ್ತೆ ಮತ್ತು ಯಾರು ಅನ್ನೋದನ್ನ ಈ ಕಾವ್ಯ ಭಾಗದಲ್ಲಿ ಹೇಳ್ತಾ ಹೋಗಿದ್ದಾರೆ. ಮೊದಲಿಗೆ ಹೇಗೆ ಇದು ಪ್ರಾರಂಭ ಆಗುತ್ತೆ ಸನ್ನಿವೇಶ ಅಂತ ನೋಡೋದಾದ್ರೆ, ಇಲ್ಲಿ ಈ ದೇವಲೋಕದಲ್ಲಿ ಒಂದು ದೊಡ್ಡ ಸಭೆ ನಡೀತೆ. ಆ ಸಭೆಯಲ್ಲಿ ಒಂದು ದೊಡ್ಡ ಚರ್ಚೆ ನಡೀತೆ. ಏನ್ ಚರ್ಚೆ ನಡೀತೆ ಅಂತಂದ್ರೆ, ಭೂಲೋಕದಲ್ಲಿರುವಂತಹ ರಾಜರಲ್ಲಿ ಯಾರು ಸತ್ಯವಂತರು ಅಂತಂದು ಒಂದು ದೊಡ್ಡ ಚರ್ಚೆ ನಡೀತೆ. ಆ ಚರ್ಚೆಯಲ್ಲಿ ಈ ವಸಿಷ್ಠ ವಸಿಷ್ಠನಿಗೂ ಮತ್ತು ವಿಶ್ವಾಮಿತ್ರನಿಗೂ ಒಂದು ಚರ್ಚೆ ನಡೆದಾಗ ವಸಿಷ್ಠ ಹೇಳ್ತಾನೆ, ಭೂಲೋಕದ ರಾಜರಲ್ಲಿ ಸತ್ಯ ಹರಿಶ್ಚಂದ್ರ ಅಂತ ಒಬ್ಬ ರಾಜ ಇದ್ದಾರೆ, ಅವ್ರು ತುಂಬಾ ಸತ್ಯವಂತರು ಭೂಮಿ ಲೋಕದಲ್ಲಿ ಅಂತ ಹೇಳಿದಾಗ, ಆ ವಿಶ್ವಾಮಿತ್ರನಿಗೆ ಸಹಿಸ್ಕೊಳ್ಳಕ್ಕಾಗಲ್ಲ. ಇಲ್ಲ, ಹರಿಶ್ಚಂದ್ರ ಕೂಡ ಒಬ್ಬ ಸುಳ್ಳುಗಾರ ಅಂತ ಹೇಳ್ತಾನೆ. ಆ ಹೇಳೋದ್ರ ಮುಖಾಂತರ ಹರಿಶ್ಚಂದ್ರನ ಒಬ್ಬ ಸುಳ್ಳುಗಾರ ಅಂತ ಪ್ರೂವ್ ಮಾಡಕ್ಕೆ ಪ್ರಯತ್ನ ಮಾಡ್ತಾನೆ. ಜೊತೆಗೆ ಬೇರೆ ಬೇರೆ ಆಮಿಷಗಳನ್ನ ಒಡ್ಡಿ ಎಲ್ಲವನ್ನ ತೊರೆದು ಕಾಡಿಗೆ ಹೋಗಬೇಕಾದ ಸಂದರ್ಭ ಹರಿಶ್ಚಂದ್ರನಿಗೆ ಬರುತ್ತೆ. ಯಾಕೆ ಹರಿಶ್ಚಂದ್ರ ಕಾಡಿಗೆ ಹೋಗ್ಬೇಕಾಗುತ್ತಂತಂದ್ರೆ, ವಿಶ್ವಾಮಿತ್ರ ಪಣ ತೊಡ್ತಾನೆ. ಏನಂತಂತಂದ್ರೆ, ಹರಿಶ್ಚಂದ್ರನ ಒಬ್ಬ ಸುಳ್ಳುಗಾರನಾಗಿ ಸಮಾಜಕ್ಕೆ ತೋರಿಸಿ ಕೊನೆಗೆ ಅವನ್ನ ಕಾಡಿಗೆ ಕಳಿಸ್ಬೇಕಂತ ಪಣ ತೊಟ್ಟು ಅವನು ಮೂರು ರೀತಿಯ ಆಮಿಷಗಳನ್ನ ಒಡ್ತಾನೆ. ಉದಾಹರಣೆಗೆ ಬಹು ಸುವರ್ಣ ಯಾಗ ಇರ್ಬೋದು, ಮಾಯಾಮೃಗ ಹಾವಳಿ ಇರ್ಬೋದು, ಮತ್ತೆ ಈ ಹೊಲತಿಯರ ಸೃಷ್ಟಿಯ ಸಂಚಿಗೆ ಹರಿಶ್ಚಂದ್ರ ಬಲಿಯಾಗಿ ಕೊನೆಗೆ ಕಾಡಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ. ಈ ಕಾಡಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂದಾಗ ಹರಿಶ್ಚಂದ್ರ ತುಂಬಾ ಒಳ್ಳೆ ವ್ಯಕ್ತಿ, ತನ್ನ ರಾಜ್ಯದಲ್ಲಿರುವಂತಹ ಪ್ರಜೆಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತಾನೆ. ಯಾಕಂದ್ರೆ ನಮ್ಗೆ ಸಾಮಾನ್ಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ತರದ ಅನುಕೂಲ ಇರುತ್ತೆ. ರಾಜಪ್ರಭುತ್ವದಲ್ಲಿ ಕೂಡ ಹರಿಶ್ಚಂದ್ರ ತನ್ನ ಪ್ರಜೆಗಳನ್ನ ತುಂಬಾ ಪ್ರೀತಿಯಿಂದ ಆತ್ಮೀಯತೆಯಿಂದ ನೋಡ್ಕೊಂಡಿರ್ತಾನೆ, ಯಾವುದೇ ಕೊರತೆ ಆಗದಂತೆ. ಅಂತಹ ಹರಿಶ್ಚಂದ್ರ ಎಲ್ಲವನ್ನ ತ್ಯಾಗ ಮಾಡಿ ಅದರ ಜವಾಬ್ದಾರಿಯನ್ನ ಎಲ್ಲವನ್ನ ವಿಶ್ವಾಮಿತ್ರನಿಗೆ ಒಪ್ಪಿಸಿ ತಾನು ಕಾಡಿಗೆ ಹೋಗ್ತಾ ಇರ್ತಾನೆ. ಆ ಸಂದರ್ಭ ನೋಡಿದಂತ ಅಲ್ಲಿನ ಪ್ರಜೆಗಳು ತುಂಬಾ ನೊಂದ್ಕೊಳ್ತಾರೆ, ಎಂತಹ ಸ್ಥಿತಿ ನಮ್ಮ ಹರಿಶ್ಚಂದ್ರನಿಗೆ ಬಂತು ಅಲ್ಲ ಅಂತ. ಹರಿಶ್ಚಂದ್ರ ಇನ್ನೇನು ಬಂದು ಜನರ ಮುಂದೆ, ಪ್ರಜೆಗಳ ಮುಂದೆ ಹೇಳ್ತಾನೆ, ಇಲ್ಲಿವರೆಗೂ ನನಗೆ ಹೇಗೆ ಗೌರವವನ್ನ ಕೊಡ್ತಾ ಇದ್ರಿ, ಅದೇ ಗೌರವವನ್ನ ಇವತ್ತು ನೀವು ವಿಶ್ವಾಮಿತ್ರನಿಗೆ ಕೊಡ್ಬೇಕು, ಆ ಎಲ್ಲಾ ಜವಾಬ್ದಾರಿಯನ್ನ ಅವ್ರಿಗೆ ಕೊಟ್ಟಿದ್ದೀನಿ ಅಂತ ನೋವಿಂದ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಹೋಗುವಾಗ ಈ ವಿಶ್ವಾಮಿತ್ರ ಏನ್ ಮಾಡ್ತಾನಂದ್ರೆ, ಸತ್ಯ ಹರಿಶ್ಚಂದ್ರನ ಕೈ ಹಿಡಿದು ಕೇಳ್ತಾನೆ, ನಿನಗೆ ಇನ್ನೊಂದು ಅವಕಾಶ ಇದೆ, ಏನು ಅಂತಂತಂದ್ರೆ ಈ ಕೋಶ, ಕೋಟೆ ಇವೆಲ್ಲದರ ಸೈನ್ಯ ಜವಾಬ್ದಾರಿ ನಿನಗೆ ಕೊಡ್ತೀನಿ, ಆದ್ರೆ ಒಂದು ಮಾತು ನೀನು ನಡೆಸ್ಕೊಡ್ಬೇಕು ಅಂತ ಕೇಳ್ತಾನೆ. ಏನು ಅಂತ ಕೇಳಿದಾಗ, ನೀನು ಇಲ್ಲಿ ಇರುವಂತಹ ನನ್ನ ಮಣ್ಣು ಮಕ್ಕಳನ್ನ ನೀನು ಮದುವೆ ಆಗ್ಬೇಕು, ಮದುವೆ ಆದ್ರೆ ಮಾತ್ರ ನಿನಗೆ ಇದನ್ನ ನಿಮ್ಗೆ ಮತ್ತೆ ಮರು ಕಳಿಸ್ತೀನಿ, ನಿಮ್ ಮುಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಅವಾಗ ಹರಿಶ್ಚಂದ್ರ ಹೇಳ್ತಾನೆ, ಏನ್ ಹೇಳ್ತಾನೆ ಅಂದ್ರೆ, ಎತ್ತ ತಾಯಿಯನ್ನೇ ಮಾರಿ ದೇವದಾಸಿಯಾಗಿ ಮಾಡಿಕೊಂಡಂತ ನೀವು ಮತ್ತೆ ನಿಮ್ಮಂತಹ ಮಕ್ಕಳು ವಲತಿಯರನ್ನ ನಾನು ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ಗೆ ಈ ಪಠ್ಯದ ಸಂದರ್ಭ ಇಲ್ಲೇ ಬರುತ್ತೆ, ಎತ್ತ ತಾಯಿ ಮಾರಿ ತೊತ್ತ ಕೊಂಬರಿ ಅಂತ. ಅಂದ್ರೆ ಎತ್ತ ತಾಯಿಯನ್ನೇ ಮಾರಿ ದಾಸಿಯಾಗಿ ಮಾಡಿಕೊಂಡಂತ ನಿಮ್ಮಂತವರ ಮಕ್ಕಳನ್ನ ಅಥವಾ ನಿಮ್ಮಂತವರ ಹೊಲತಿಯರನ್ನ ನಾನು ಮದುವೆ ಆಗೋದಿಲ್ಲ ಅಂತ ಹರಿಶ್ಚಂದ್ರ ಹೇಳ್ತಾನೆ. ಹಾಗೆ ಹೇಳುವ ಮುಖಾಂತರ ಹರಿಶ್ಚಂದ್ರ ಕಾಡಿಗೆ ಹೋಗಕ್ಕೆ ನಿರ್ಧಾರವನ್ನ ಮಾಡ್ತಾನೆ. ಈ ಕಾವ್ಯ ಭಾಗದ ಸಂದರ್ಭನೇ ಇಲ್ಲೇ ಬರುತ್ತೆ. ನಿಮಗೆ ಒಂದ್ಸಲ ಪ್ರಶ್ನೆ ಕೇಳ್ಬೋದು ಯಾವಾಗಾದ್ರೂ, ಈ ಸಂದರ್ಭ ಎಲ್ಲಿ ಬರುತ್ತೆ ಅಂತ. ಹಾಗಾಗಿ ಮತ್ತೆ ನಮ್ಗೆ ಈ ಹರಿಶ್ಚಂದ್ರ ಕಾಡಿಗೆ ಹೋಗುವಾಗ ಅದನ್ನ ನೋಡಿ ಅಲ್ಲಿರುವಂತ ಪ್ರಜೆಗಳು ತುಂಬಾ ನೊಂದ್ಕೊಂಡು ಹೇಳ್ತಾರೆ. ಯಾಕಂತಂದ್ರೆ ಯಾವತ್ತೂ ಕೂಡ ಕಷ್ಟವನ್ನ ನೋಡಿದಿರುವಂತ ವ್ಯಕ್ತಿ ಅಲ್ಲ, ಯಾವಾಗ್ಲೂ ಸುಖ ಸಂತೋಷದಲ್ಲಿದ್ದಂತ ವ್ಯಕ್ತಿ ಹರಿಶ್ಚಂದ್ರ ಆಗಿರ್ತಾನೆ. ಅದಕ್ಕೆ ಅಲ್ಲಿನ ಪ್ರಜೆಗಳು, ಆಸ್ಥಾನದ ಪ್ರಜೆಗಳು ಏನ್ ಮಾಡ್ತಾರೆ ಅಂದ್ರೆ, ಯಾವತ್ತೂ ಕೂಡ ಒಂದು ದಿನಾನು ನೀನು ಆನೆಯಿಂದ ಕೆಳಗಿಳುವಂತ ರಾಜನೇ ಅಲ್ಲ, ಇವತ್ತು ಹೇಗೆ ನೀನು ಬರಿಗಾಲಲ್ಲಿ ನಡ್ಕೊಂಡು ಕಾಡಿಗೆ ಹೋಗ್ತೀಯಾ? ಯಾವತ್ತೂ ಕೂಡ ನೀನು ಹೂವಿನ ಹಾಸಿಗೆ ಮೇಲೆ ಮಲ್ಕೊಂಡವರು ಈ ಕಲ್ಲುಗಳ ಮೇಲೆ ಹೇಗೆ ಮಲ್ತೀಯಾ? ಯಾವತ್ತೂ ಕೂಡ ಎಲ್ಲರ ಜೊತೆಗೆ ಇದ್ದವನು ನೀನು, ಇವತ್ತು ಒಂಟಿಯಾಗಿ ಹೋಗುವಂತ ಪರಿಸ್ಥಿತಿ, ಹೇಗೆ ಒಂಟಿಯಾಗಿರ್ತೀಯ? ಜನರ ಮಧ್ಯೆ ಇರುವಂತ ವ್ಯಕ್ತಿ ನೀನು ಕಾಡಲ್ಲಿ ಹೇಗೆ ಇರ್ತೀಯ ಅಂತ ನೊಂದ್ಕೊಂಡು ಪ್ರಶ್ನೆಯನ್ನ ಮಾಡ್ತಾರೆ ಅವ್ರಿಗೆ ಅವ್ರೆ. ಅದಕ್ಕೆ ಈ ಪರಿವಾರವನ್ನು ನೀನು ಮರ್ತು ಬಿಟ್ಟಿಯಾ, ತೊರೆದು ಬಿಟ್ಟಿಯಾ, ಬಿಟ್ಟು ಹೋಗ್ತಿದೀಯ ಅಂತ ಜನ ನೋವಿಂದ ಕೇಳ್ತಾರೆ. ಯಾಕಂತಂದ್ರೆ ಅಷ್ಟು ಪ್ರೀತಿಯಿಂದ ಅಲ್ಲಿರುವಂತ ಪ್ರಜೆಗಳನ್ನ ಹರಿಶ್ಚಂದ್ರ ನೋಡ್ಕೊಂಡಿರ್ತಾನೆ. ಅದಾದ ನಂತರ ಮತ್ತೆ ಆ ಸಿಟ್ಟು ವಿಶ್ವಾಮಿತ್ರನ ಹೋಗುತ್ತೆ, ಪ್ರಜೆಗಳ ಸಿಟ್ಟು. ಆ ವಿಶ್ವಾಮಿತ್ರನನ್ನ ಬೈತಾರೆ, ವಿಶ್ವಾಮಿತ್ರ ನೀನು ಎಂತಹ ಕುಲುಬುದ್ಧಿಯನ್ನ ಮಾಡಿದೆ ಅಂತಂತಂದ್ರೆ ನಿನ್ನ ಹೆಸರಿಗೆ ವಿಶ್ವ ಮೃತ್ಯು ಆಗಿಬಿಟ್ಟಿಲ್ಲ ವಿಶ್ವಾಮಿತ್ರ ಅಂತ. ಯಾಕಂದ್ರೆ ನೀನು ಯಾವುದೇ ಸಪ್ತ ಅರಿಷಡ್ವರ್ಗಳನ್ನ ಗೆಲ್ಲಕ್ಕಾಗಲ್ಲ, ನೀನು ಪಂಚೇಂದ್ರಗಳನ್ನ ನಿಗ್ರಹದಲ್ಲಿ ಇಟ್ಕೊಳ್ದಿರುವಂತ ವ್ಯಕ್ತಿಯಾಗಿ ನೀನು ಈ ರಾಜ್ಯವನ್ನು ಹೇಳಕ್ಕೆ ಆಳಕ್ಕೆ ಹೇಗ್ ಸಾಧ್ಯ ಅಂತ ಜನ ಸಿಟ್ಟಿಂದ ವಿಶ್ವಾಮಿತ್ರನ ಬೈತಾರೆ. ಅವೆಲ್ಲವನ್ನ ನೊಂದ್ಕೊಂಡು ಬೈದ ಕೇಳಿಸ್ಕೊಂಡು ಮತ್ತೆ ಪುನಃ ಹರಿಶ್ಚಂದ್ರ ಕಾಡಿಗೆ ಹೋಗುವಂತ ಸಂದರ್ಭ ಬಂದಾಗ ಕೊನೆಗೆ ಈ ಹರಿಶ್ಚಂದ್ರ ಇನ್ನೇನು ಅಯೋಧ್ಯವನ್ನ ದಾಟಿ ಹೋಗುವಾಗ, ಅಯೋಧ್ಯಪುರವನ್ನು ದಾಟಿ ಹೋಗುವ ಕೊನೆಯ ಸಂದರ್ಭದಲ್ಲಿ ಅಷ್ಟೆಲ್ಲಾ ಹಿಂಸೆಯನ್ನು ಕೊಟ್ಟು ಮೋಸ ಮಾಡಿದ್ರು ಕೂಡ ಹರಿಶ್ಚಂದ್ರ ಯಾರಿಗೆ, ವಿಶ್ವಾಮಿತ್ರನಿಗೆ ಒಂದು ಕಿವಿ ಮಾತಂತ ವಿನಂತಿಯನ್ನು ಮಾಡ್ಕೊಳ್ತಾನೆ. ನಾನು ರಾಜನಾಗಿದ್ದಾಗ ನಿನ್ನನ್ನ ಬೈದಿದ್ದೀನಿ, ಯಾತಕ್ಕಾಗಿ ಬೈದಿದ್ದೀನಿ ಅಂತಂದ್ರೆ ನನ್ನ ರವಿ ಕುಲ ಯಾವತ್ತು ಕೂಡ ಹಾಳಾಗಬಾರ್ದು ಅಥವಾ ಮೋಸಕ್ಕೆ ಒಳಗಾಗಬಾರ್ದು ಅನ್ನೋ ಕಾರಣಕ್ಕೆ ಬೈದಿದ್ದೀನಿ ಹೊರತು ರಾಜದರ್ಪದಲ್ಲಿ ಇದ್ದದಕ್ಕೆ ಬೈದಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ನನ್ನ ಪ್ರಜೆಗಳು ಯಾವತ್ತೂ ಕೂಡ ಎಂದೆಂದೂ ಕೂಡ ಬಡತನವನ್ನು ಕಂಡಿಲ್ಲ, ನೊಂದು ಕೊಂಡಿಲ್ಲ. ಹಾಗಾಗಿ ನೀನು ಆ ಬಡತನವನ್ನ ನೋವನ್ನ ಕೊಡಬೇಡ, ಎಲ್ಲರನ್ನು ಪ್ರೀತಿಯಿಂದ ಕಾಣು ಅಂತ ಅವ್ರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾನೆ ವಿಶ್ವಾಮಿತ್ರನಲ್ಲಿ. ವಿನಂತಿ ಮಾಡ್ಕೊಂಡು ಕೇವಲ ಅವ್ರಿಗಷ್ಟೇ ವಿನಂತಿ ಮಾಡ್ಕೊಳ್ಳೋದು ಅಲ್ದೇನೆ ಅಲ್ಲಿರುವಂತ ಪ್ರಜೆಗಳಲ್ಲಿ ಕೂಡ ಒಂದು ಕಿವಿ ಮಾತನ್ನ ಸತ್ಯ ಹರಿಶ್ಚಂದ್ರ ಹೇಳ್ತಾನೆ. ಏನ್ ಕಿವಿ ಮಾತು ಹೇಳ್ತಾನೆ ಅಂತಂದ್ರೆ, ನೀವು ಇಲ್ಲಿವರೆಗೂ ನನಗೆ ಏನನ್ನ ಗೌರವವನ್ನ, ವಿಶ್ವಾಸವನ್ನ, ಪ್ರೀತಿಯನ್ನ ತೋರಿಸಿದಿರಿ, ಆ ಪ್ರೀತಿ ಗೌರವ ವಿಶ್ವಾಸವನ್ನ ವಿಶ್ವಾಮಿತ್ರನಿಗೆ ತೋರಿಸಿ ನನ್ನ ಮೇಲಿರುವಂತ ಅತಿಯಾದ ಪ್ರೀತಿಯಿಂದ ನೀವು ಯಾರನ್ನ? ವಿಶ್ವಾಮಿತ್ರನ ವಿರೋಧಿಸಬೇಡಿ, ತಿರಸ್ಕಾರ ಮಾಡಬೇಡಿ, ದ್ವೇಷ ಭಾವನೆಯಿಂದ ನೋಡ್ಬೇಡಿ ಅಂತ. ನೋಡಿ, ಸತ್ಯ ಹರಿಶ್ಚಂದ್ರನಿಗೆ ಪ್ರಜೆಗಳ ಮೇಲಿನೂ ಅಷ್ಟೇ ಪ್ರೀತಿ, ಮತ್ತೆ ರಾಜ್ಯವನ್ನು ತೊರೆದು ವಿಶ್ವಾಮಿತ್ರ ಕೊಟ್ಟು ಹೋದ್ರು ಕೂಡ, ವಿಶ್ವಾಮಿತ್ರ ಅಷ್ಟೆಲ್ಲ ಮೋಸ ಮಾಡಿದ್ರು ಕೂಡ ವಿಶ್ವಾಮಿತ್ರನಿಗೆ ವಿನಂತಿ ಮಾಡ್ತೇನೆ, ನನ್ನ ಪ್ರಜೆಗಳಿಗೆ ಯಾವುದೇ ನೋವನ್ನು ಕೊಡಬೇಡ, ನಾನೇನಾದ್ರೂ ರಾಜನಾಗಿದ್ದಾಗ ನಿನಗೆ ಬೈದಿದ್ರೆ ಅದು ನನ್ನ ಪರಿವಾರವನ್ನ ಅಥವಾ ನನ್ನ ಪ್ರಜೆ ಸಮೂಹವನ್ನು ಉಳಿಸ್ಕೊಳ್ಳೋಕೋಸ್ಕರ ಬೈದಿರೋದು ಉದ್ದೇಶ ಹೊರತು ಕೆಟ್ಟ ಉದ್ದೇಶಕ್ಕಲ್ಲ ಅಂತ ವಿನಂತಿ ಮಾಡ್ಕೊಂಡು ಹೋಗ್ತಾನೆ. ಹೋಗುವಾಗ ಹರಿಶ್ಚಂದ್ರ ಹೇಳ್ತಾನೆ ವಿಶ್ವಾಮಿತ್ರನಿಗೆ, ನಾನು ಇನ್ನೇನು ಕಾಡಿಗೆ ಹೋಗ್ತಾ ಇದ್ದೀನಿ, ಇನ್ನೂ ಒಂದಿಷ್ಟು ಹಣ ನೀನು ಕೊಡ್ಬೇಕಲ್ಲ, ಆ ಹಣವನ್ನ ಕೊಡಕ್ಕೆ ನನ್ನ ಜೊತೆ ಒಬ್ಬ ವ್ಯಕ್ತಿಯನ್ನ ಕಳಿಸಿಕೊಡು ಅಂತ ಕೇಳ್ತಾನೆ. ಆಗ ಆ ವ್ಯಕ್ತಿಯನ್ನ ಕಳಿಸಿಕೊಡು ಅಂದಾಗ ವಿಶ್ವಾಮಿತ್ರ ತನ್ನ ಶಿಷ್ಯ ಬಳಗದಲ್ಲಿರುವಂತಹ ತುಂಬಾ ಕೆಟ್ಟ ನೀಚ ಬುದ್ಧಿಯನ್ನು ಹೊಂದಿರುವಂತಹ ನಕ್ಷತ್ರಿಕನನ್ನ ಅವನ ಜೊತೆ ಕಳಿಸಿಕೊಡ್ತಾನೆ ಹರಿಶ್ಚಂದ್ರನ ಜೊತೆ ಕಾಡಿಗೆ. ಆದ್ರೆ ಆ ನಕ್ಷತ್ರಿಕನನ್ನ ಕಳಿಸಿಕೊಡುವಾಗ ನಾ ನಕ್ಷತ್ರಿಕನಿಗೆ ಒಂದು ಮಾತನ್ನ ಹೇಳ್ತಾನೆ ಅವನು. ಏನ್ ಹೇಳ್ತಾನೆ ಅಂತಂದ್ರೆ, ನೀನು ಹರಿಶ್ಚಂದ್ರನಿಂದ ಹಣವನ್ನ ಇಸ್ಕೊಳ್ತೀವೋ ಅಥವಾ ಪಡಿತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಹರಿಶ್ಚಂದ್ರ ಒಂದು ದಿನ ಕೂಡ ನೆಮ್ಮದಿಯಾಗಿ ಇರಬಾರ್ದು ಅವನು. ಆ ತರ ಹರಿಶ್ಚಂದ್ರನ ನೋಡಿಕೊಳ್ಳುವಂತ ಕೆಲಸ ನೀ ಮಾಡ್ಬೇಕು. ಯಾಕಂತಂದ್ರೆ ಇಡೀ ಜಗತ್ತಿಗೆ ಹರಿಶ್ಚಂದ್ರ ಒಬ್ಬ ಸುಳ್ಳುಗಾರ ಅನ್ನೋದನ್ನ ತೋರಿಸ್ಕೊಳ್ಳುವಂತ ಕೆಲಸ ನೀ ಮಾಡ್ಬೇಕಂತ ಹೇಳಿ ವಿಶ್ವಾಮಿತ್ರ ನಕ್ಷತ್ರಿಕನನ್ನ ಹರಿಶ್ಚಂದ್ರನ ಜೊತೆ ಕಾಡಿ ಕಳಿಸಿಕೊಡ್ತಾನೆ. ಆ ಹರಿಶ್ಚಂದ್ರ ಯಾವಾಗ್ಲೂ ಕೂಡ ಸತ್ಯವಾಗಿ ನಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ರು ಕೂಡ ಈ ನಕ್ಷತ್ರಿಕ ಸಮಾಜಕ್ಕೆ ಕೆಟ್ಟವನಾಗಿ ತೋರ್ಸ್ಬೇಕನ್ನ ಕಾರಣಕ್ಕನೇ ಪ್ರತಿ ಸರಿ ಹೆಜ್ಜೆಜ್ಜೆ ಕೂಡ ಅವನಿಗೆ ಬೇಸರ ಆಗುವ ನಡ್ಕೊಳ್ಳುವಂತ ಕೆಲಸನ ಯಾವಾಗ್ಲೂ ಈ ನಕ್ಷತ್ರಿಕ ಮಾಡ್ತಿರ್ತಾನೆ. ಆದ್ರೆ ಎಂತ ನೋವು ಆಗುತ್ತೆ ಆ ಹರಿಶ್ಚಂದ್ರನಿಗೆ ಈ ಸಾಮ್ರಾಜ್ಯವನ್ನು ಬಿಟ್ಟು ಹೋಗುವಾಗ, ತಾಯಿ ಮಗುವನ್ನ ಬಿಟ್ಟು ಹೋಗುವ ಯಾವ ನೋವನ್ನ ಕಾಣ್ತಾಳೆ, ಅದಕ್ಕೆ ಈ ದೀಪದಲ್ಲಿ ಎಣ್ಣೆ ಇರ್ದಿದ್ದಾಗ ಆ ದೀಪ ಹೇಗೆ ಕಾಣಿಸುತ್ತೆ, ನೀರಿರುವಂತ ಒಂದು ಸರೋವರ ಅಥವಾ ಕೆರೆ ಬತ್ತಿ ಹೋದಾಗ ಹೇಗೆ ಒಣಗೋಗಿರ್ತಲ್ಲ, ಆ ಸಂದರ್ಭ ಈ ಹರಿಶ್ಚಂದ್ರಗೆ ಬಂದಿರ್ತೆ ಅನ್ನೋದನ್ನ ಇಡೀ ಕಾವ್ಯ ಭಾಗದಲ್ಲಿ ಈ ರಾಘವಾಂಕ ವಿಶೇಷವಾಗಿ ಹೇಳ್ತಾ ಹೋಗಿದ್ದಾನೆ. ಅಂದ್ರೆ ಬಹಳ ಮುಖ್ಯವಾಗಿ ಇಡೀ ನಮ್ಗೆ ಈ ಕಾವ್ಯ ಭಾಗದ ಆಶಯ ಏನಂತಂತಂದ್ರೆ, ಸತ್ಯವನ್ನು ಹೇಳುವಂತ ಹರಿಶ್ಚಂದ್ರನನ್ನ ಸುಳ್ಳುಗಾರ ಮಾಡಕ್ಕೆ ಈ ವಿಶ್ವಾಮಿತ್ರ ಮಾಡಿದಂತ ಕುತಂತ್ರಗಳು ಯಾವುವು ಅಂತ. ಆ ಕುತಂತ್ರಗಳ ಮಧ್ಯೆನೆ ಎಲ್ಲವನ್ನ ತೊರೆದು ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಾಗ ಹರಿಶ್ಚಂದ್ರ ಎಂತ ನೋವನ್ನ ಅನುಭವಿಸ್ತಾನೆ, ಆ ನೋವಿನ ಜೊತೆಗೆ ಆ ರಾಜ್ಯದಲ್ಲಿರುವಂತ ಪ್ರಜೆಗಳು ಯಾವ ಸಂಕಟವನ್ನ ಅನುಭವಿಸ್ತಾರೆ. ಯಾಕಂದ್ರೆ ಆ ಹೋಗುವಾಗ ಹೆಜ್ಜೆ ಹೆಜ್ಜೆಯು ಕೂಡ ಕಣ್ಣೀರನ್ನ ಹಾಕುವಂತ ಕೆಲಸನ ಅಲ್ಲಿ ಪ್ರಜೆಗಳು ಮಾಡ್ತಾರೆ. ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಅನ್ಯೋನ್ಯವಾಗಿ ಆ ಪ್ರಜೆಗಳನ್ನ ನೋಡ್ಕೊಂಡಿರ್ತಾರೆ. ಈ ದೇವಲೋಕದಲ್ಲಿ ಆ, ವಿಶ್ವಾಮಿತ್ರ ಮಾತನ್ನ ಕೊಟ್ಟಿರ್ತಾನೆ, ನಾನು ಅವನ್ನ ಸುಳ್ಳುಗಾರನಾಗಿ ತೋರಿಸ್ತೀನಿ ನಿಮ್ಗೆ, ಯಾಕಂದ್ರೆ ಭೂಮಿ ಮೇಲೆ ಸತ್ಯವಂತ ಹರಿಶ್ಚಂದ್ರ ಯಾರು ಇಲ್ಲ ಅಂತ ಅಂದ್ನು. ಅದಕ್ಕೆ ಅವನಿಗೆ ಕುತಂತ್ರ ಮಾಡ್ತಾನೆ ವಿಶ್ವಾಮಿತ್ರ. ಆ ಕುತಂತ್ರ ಮಾಡಿ ಕೊನೆಗೆ ಸತ್ಯ ಹರಿಶ್ಚಂದ್ರನ ಕಾಡಿಗೆ ಹೋಗುವಂತ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡುವಂತ ಕೆಲಸನ ಹೇಳ್ತಾನೆ. ಮತ್ತೆ ಈ ಕಾವ್ಯ ಭಾಗದ ಈ ಸಂದರ್ಭ ಬರ್ತಾರೆ, ಹೆತ್ತ ತಾಯಂ ಮಾರಿ ತೊತ್ತಕೊಂಬರೆ ಅಂತ. ಅಂದ್ರೆ ಹೆತ್ತ ತಾಯಿಯನ್ನೇ ದಾಸಿಯಾಗಿ ಮಾಡಿಕೊಂಡಂತವ್ರು ಅಂತ.
ಹೆತ್ತ ತಾಯಿನೇ ದಾಸಿಯನ್ನ ಮಾಡಿಕೊಂಡ್ರೆ ಇನ್ನೇನು ಮಾಡಕ್ ಸಾಧ್ಯ ಅನ್ನೋದನ್ನ. ಅದಕ್ಕೆ ಕೊನೆಗೆ ಆ ವಿಶ್ವಾಮಿತ್ರ ಹೋಗುವಾಗ, ಕಾಡಿಗೆ ಹೋಗುವಾಗ ಹರಿಶ್ಚಂದ್ರಗೆ ಒಂದು ಆಸೆ ತೋರಿಸ್ತಾನೆ. ಏನ್ ಆಸೆ ತೋರಿಸ್ತಾನೆ ಅಂತಂದ್ರೆ, ಈ ಕೋಟೆ, ಸೈನ್ಯ, ಕೋಶ ನಿನ್ಗೆಲ್ಲವನ್ನು ಕೊಟ್ಬಿಡ್ತೀನಿ, ಈಗ ಒಂದು ಅವಕಾಶ ಇದೆ ನೋಡಿ, ಯೋಚನೆ ಮಾಡು ಅಂತ. ಏನ್ ಯೋಚನೆ ಅಂತಂದಾಗ, ನಮ್ಮ ಮಕ್ಕಳ ಹೆಣ್ಣು ಮಕ್ಕಳು ನೀವು ಮದುವೆ ಆಗು ಎಲ್ಲ ಒಳ್ಕೊಡ್ತಿಂತ. ಆವಾಗ್ಲೂ ಕೂಡ ಹರಿಶ್ಚಂದ್ರ ಒಪ್ಪೋದೇ ಇಲ್ಲ. ನೀವು ತಾಯಿನ್ನೇ ದಾಸಿಯಾಗಿ ಮಾಡ್ಕೊಂಡಂತವ್ರು ನೀವು ಮಾರಿಕೊಂಡು ಇನ್ನು ನಿಮ್ಮಂತ ಹೊಲತೆಯನ್ನ ಮದುವೆ ಮಾಡಕ್ ಮದುವೆ ಮಾಡ್ಕೊಳಕ್ ಆಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇಡೀ ಕಾವ್ಯ ಭಾಗ ಏನ್ ಹೇಳ್ತಂತಂದ್ರೆ, ಈ ವಿಶ್ವಾಮಿತ್ರ ಹರಿಶ್ಚಂದ್ರನ ಹೇಗೆ ಕುತಂತ್ರ ಮಾಡಿ ಮೋಸ ಮಾಡಿ ಹೇಗೆ ಕಾಡಿಗೆ ಹೋಗ್ಬೇಕಾದ ಸಂದರ್ಭವನ್ನು ಸೃಷ್ಟಿ ಮಾಡ್ತಾನೆ ಅಂತ ಅನ್ನೋದನ್ನ ಇಡೀ ಕಾವ್ಯ ಭಾಗದಲ್ಲಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಇದ್ರ ಮುಖಾಂತರ ಆ ಸತ್ಯ ಉಳ್ಳವರು ಸತ್ಯವಂತರು ಯಾವಾಗ್ಲೂ ಈ ತರದ ಪರಿಸ್ಥಿತಿ ಎದುರಿಸ್ತಾರಂತಲ್ಲ, ಆದ್ರೆ ಕೊನೆಗೆ ಸತ್ಯ ಅನ್ನೋದು ಗೆದ್ದೇ ಗೆಲ್ಲುತ್ತಂತ. ಅದಕ್ಕೆ ಈ ರಾಘವಾಂಕನ ಸತ್ಯ ಹರಿಶ್ಚಂದ್ರ ಕಾವ್ಯದಲ್ಲಿ ಪ್ರಮುಖ ಮಾತು ಬರೋದೇ ಹರನೆಂಬುದು ಸತ್ಯ, ಸತ್ಯನೆಂಬುದು ಹರ ಅಂತ. ಅಂದ್ರೆ ಈ ರಾಜ್ಯವನ್ನು ತೊರೆದು ಹೋಗುವಾಗ್ಲೂ ಕೂಡ ಹರಿಶ್ಚಂದ್ರ ವಿಶ್ವಾಮಿತ್ರನ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಹೇಳದೇ ಇಲ್ಲ. ತನ್ನ ಪ್ರಜೆಗಳಿಗೆ ಒಳ್ಳೆ ಅಭಿಪ್ರಾಯ ಹೇಳ್ತಾನೆ. ನನಗೆ ಹೇಗೆ ಗೌರವವನ್ನು ಕೊಡ್ತಿದ್ರಿ, ನನ್ನನ್ನು ಹೇಗೆ ಪ್ರೀತಿಸ್ತಾ ಇದ್ರಿ, ಅದೇ ರೀತಿ ಗೌರವವನ್ನ ನೀವು ಈ ವಿಶ್ವಾಮಿತ್ರನಿಗೆ ಕೊಡಿ ಅಂತ ಹೇಳಿ ಹೋಗ್ತಾನೆ, ವಿನಂತಿ ಮಾಡ್ಕೊಳ್ತಾನೆ. ಮತ್ತೆ ಪ್ರಜೆಗಳನ್ನು ನೊಂದ್ಕೊಳ್ಳಾರ ನೋಡ್ಕೊಳ್ಳಂತ ಹೇಳೋಗ್ತಾನೆ. ಇಡೀ ಈ ಕಾವ್ಯ ಭಾಗದ ಆಶಯ ಇಷ್ಟಿದೆ. ಆ ಬಿಡುವಿನ ಸಮಯದಲ್ಲಿ ಈ ತರಗತಿಯನ್ನ ಮಾಡಿದ್ವಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಮತ್ತೆ ಯಾವುದೇ ತರಗತಿಗಳು ಅವಶ್ಯಕತೆ ಇದ್ದಲ್ಲಿ ನನ್ನ ಚಾನಲ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಮತ್ತೆ ಆ ತರಗತಿಗಳನ್ನ ಮಾಡೋಣ. ಮತ್ತೆ ಇಂಥ ಉಪಯುಕ್ತ ತರಗಳಿಗೋ ತರಗತಿಗಳಿಗೋಸ್ಕರ ಮತ್ತೆ ಮಾಹಿತಿಗೋಸ್ಕರ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡಿ, ಮತ್ತೆ ಬೆಲ್ ಐಕನ್ ಒತ್ತಿ. ಯಾಕಂದ್ರೆ ಆ, ಉಪಯುಕ್ತ ಮಾಹಿತಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ. ಮತ್ತೆ ಇಂತಹ ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ ಎಲ್ರಿಗೂ.